ಯಾವ
ಆ ಹಗ್ಗದ ಬಾವ ಆಟೋದವಂಗ ಅವ್ನ್ ಹತ್ತು ಬೇಡ ಅಂತ ಹೇಳಿ ಅವ್ನ ಮೋತಿ ನೋಡಕ್ ಗೊತ್ತಾಗೈತಿ ನನಗ್ ಸುಮಾರು ಬಾವ ಅದಾನ ಅಂತ ಹೇಳಿ ಹೋಗಿ ಅಲ್ಲಿ ತರಬಿದಾನ. ಅಲ್ಲಿಂದ ಇಲ್ಲಿಗೆ ಬರಗುಡ್ದ ಅಂದ್ರ ಹೆಣ ಬಿದ್ದು ಹೋತ್ ನಂದು.
ಹ್ಞೂ ಏನ ಬಿದ್ದೋತ್ ನೀ ಏನು ಬ್ಯಾಗ್ ಹಿಡ್ಕೊಂಡ ನಾ ಹಿಡ್ಕೊಂಬಂದಿ ಬ್ಯಾಗ್.
ಮತ್ತ ಅರಿಬೆ ನಿನ್ನೂ ಅದಾವ ಅದ್ರಾಗ ನನ್ನೂ ಅದಾವ. ಏನ್ ಬರೇ ಒಂದ ದಿವ್ಸ ಹೋಗಿ ಬರೋಣ ಅಂದ್ರ ಐವತ್ ಅಂಗಿ ತಗೊಂಡಿದಿ ಏನ್ ಐತಿಲ್ಲ?
ಹ್ಮ್
ಆ ಎಲ್ಲಾ ಬಿಟ್ಟೆ ನಿಮ್ಮ ಅಪ್ಪನ ಚಡ್ಡಿ ಹಾಕೊಂಡ್ ಬಂದಿ ಬೆನ್ನ ಐತಿ.
ಹ್ಮ್ ಇರ್ಲಿ ಬಾ.
ಏನ್ ಇರ್ಲಿ ಬಾ, ನೀ ಹೇಳ ಮುಂದೆ ಹೇಳ.
ಯವ್ವ ಅವ ಅಲ್ಲಿ ಹಾಕ್ತಾರೆ ಬಿಸಿದೇವ,
ತಿಟ್ಟ ಮಟ್ಟ ಅದನ್ನ ನಿಂತ್ ಹೊಯ್ಕೊಂಡ ಹೇಳಿ ಐವತ್ ರೂಪಾಯಿ ಬಿಡದ್ ಯಪ್ಪ ಹೆನಕ್ಕ ಅವಂಗ.
ನೀ ಹೇಳ್ಬೇಕಿಲ್ಲ. ಅದಕ್ಕ ನೀವು ಹಿಂಗ ಅನ್ಬೇಕು, ನಮ್ಮಪ್ಪ ನಮ್ಮ ಊರಾಗ ಎಮ್ ಎಲ್ ಅದನ ಅಂತ ಹೇಳ್ಬೇಕು.
ಹ
ನಿಮ್ಮ ಅಪ್ಪನ ಹೋದ್ರೆ ಬಿಡ್ತಿದ್ ನಾವ.
ಹಾ ಅದೇ ನಮ್ಮಪ್ಪ ಸುಡ್ಗಾಡ್ದಾಗ ಅದಾನ, ಎದ್ ಬಂದ್ ಕುನಿಯಾಗಿಂದ ಕುಣ್ಕೊಂತ.
ಯವ್ವ ಅಪ್ಪಗ ಒಂದು ನೂರು ಬೇರೆ ಫೋನ್ ಹಚ್ಚಿ ಕರಕ್ ಬಂದಿಲ್ಲಲ್ಲ ಅವ.
ಹಾ ಅದನ್ನ ನಾತೀನು ಅಲ್ಲಿಂದ ಇಲ್ಲಿ ಮಠ ಬಂದು ಇನ್ನ ಮಠ ಬರ್ಲಿಲ್ಲವ ಬಸ್ ಸ್ಟ್ಯಾಂಡ್.
ಆ ಮಗುಗ ಬುಟ್ ತಗೊಂಡ್ ಬಿಡ್ತೀನಿ ನಮ್ಮ ಮನೆಗೆ ಹೋಗಿಂದ.
ಹ್ಮ್ ಬಡಿ.
ಅವಾಗ ಗೊತ್ತಾಗ್ಬೇಕು
ಹೌದು, ಅವ್ ಏನ್ ಮಾಡತ್ ಇನ್ನಮ್ ಹಚ್ತಂತ ತಡಿಯ. ನೀ ಮಾತಾಡ್ತೀಯನು?
ನಾವ್ ಅಲ್ಲೇ. ಅವ್ವ ಲಾಕ್ ತೆಗಿ.
ಲಾಕ್ ತಗದ ಹಚ್ಚೇನ್ಗಪ್ಪ, ಏನ್ ನಂಗೆಲ್ಲ ಗೊತ್ತಾಕತಿ.
ಹ್ಮ್
ಹಲೋ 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 ಹಲೋ, ನೀ ಮಾತಾಡೋ ಕೇಳ್ಸತ್ ನೋಡು.
ಚರ್ಗ ಚಲತ್ತಪ್ಪ. ಏನಪ್ಪ ಅರಿಬಣಗಾಕತ್ತಿ
ಯಾರು
ಯಾರು ಅಂತ? ಮಂದಿವಾ? ಮಂದಿ ಮಂದಿ ಅದಕ್ಕಂತ ಹಂಗಸಮ್ ಹಂಗಸಮ್ ಅಂತ ಪಗಾರ ರೇಟ್ ಅಂತಪ್ಪ.
ಮಂದಿ ಅದಕ್ಕ? ಅಯ್ಯೋಣ ಎಲ್ಲಿದ್ಯಪ್ಪ ಕರ್ಯಾಕ ಬಾ ಅಂತ ಹೇಳೋನಿಲ್ಲ, ಪಗಾರ ಪಗಾರ ಅಂತ.
ಯಪ್ಪ ಕರ್ಯಾಕ್ ಬರ್ತೀವ ಅಲ್ಲೇ ಬರ್ಲಿ ಮತ್ತೆ ಇಟ್ಟಂಗಿ ಕಾಲ್ ತಗೊಂಡ್ ನಿನಗ.
ಮತ್ತ ಅಲ್ಲಿ ಹೋಗಿ ನಾವೇನ್ ಕರ್ಯಾಕ್ ಬರುದ? ನಾವೇ ಹೋಗ್ತೀವಲ್ಲ ಮತ್ತ.
ಹೌದಾ, ಬರ ಆತಪ್ಪ ಬರ ಆತಿ.
ಬಾ ಅಂತ ಹೇಳು ಅವನಿಗೆ,
ಹ್ಞೂ ಬರ್ಬೇಕಂತ ನೋಡಪ್ಪ.
ಬರ್ಬೇಕಂತ ನೋಡು, ಬಾ ಅಂತ ಹೇಳು.
ಹ್ಞೂ ಬಾ ಅಂತ ನೋಡಪ್ಪ.
ಎಲ್ಲದನ್ ಕೇಳು, ಏನ್ ಅದಾನ ಏನಿಲ್ಲ ಕೇಳು ಜೀವಂತರ.
ಎಲ್ಲದಿ ನೆಲದ ಮ್ಯಾಗದನಂತ.
ಮತ್ ನಾ ಏನ್ ಮುಗುಲ್ ಮ್ಯಾಗದಾನ ಅಂತ ಹೇಳಿ ನೇನ?
ಬಾ ಬಾ ಬರ್ತಾನಂತ. ಯವ್ವ
ತಾ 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 ಫೋನ್ ತಾ, ನೀ ಗೇಮ್ ಮಾಡ್ಕೋತ ಇದ್ರ ಇರುದ ಬರೇ ಮೂರ್ ಐತಿ ಅದ್ರಾಗ.
ಯವ್ವ ಯವ್ವ ಒಂದ್ ತಾಸಿಂದ ಒದರಾತ್ತೀನಿ.
ಹೇಳು ಹೋದ್ರ. ಹ್ಮ್
ಯವ್ವ ಮುದಿಕ್ ಹಾಕ್ ಬಂದಿವ, ಫೋನ್ ಎದಕ್ ಬೇಕು ನಿಂಗ? ಅದು ಐಫೋನು.
ಇದ್ರ ರೀಲ್ಸ್ ಮಾಡಾಕ ನಿಮ್ಮ ಅಪ್ಪನ ಜೊತೆ
ಅಪ್ಪನ ಜೊತೆ ನೀ ಅವನ ಜೊತೆ ಯಾವಾಗ ರೀಲ್ಸ್ ಮಾಡ್ತಿ?
ನಿಷೇಧಾಗ
ನಿಷೇಧಾಗ ಯವ್ವ ಅವ ಎಲ್ಲಿ ಬಾಟಿ ಹಿಡ್ಕೊಂಡ ಸಾರಾಯಿ ಶೀಶೆಯಲ್ಲಿ ಕಂಬದ ಮನಿ ರಂಗವ್ವ ಭೇಟಿ ಆದ್ಲು ಅಂತ ಆಡ್ತಿರ್ತಾನ.
ನೀ ಯಾವಾಗ ನೋಡಿದ್ದೆ?
ಏ ನಿನಗೆ ಕೆಲ್ಸ ಇಲ್ಲ ನೀವ?
ಎಲ್ಲಿ ಕೇಳ್ತತಿ? ನೀವ್ ಅಲ್ಲೇ ಸಂಧ್ಯಾ ಮಾತಾಡ್ರಿ, ನಂಗೆಲ್ ಕೇಳಿಸ್ತತಿ?
ಅದ ಅಂತ ನನಗೆ ಕಿವಿನೇ ಕೇಳಂಗಿಲ್ಲ.
ಏ ಮಗಳ ಕುಂತಿರ್ತಿ, ಅಪ್ಪ ನಿಂತ ಹೊಯ್ಕೋತಿರ್ತಾನ, ನೀನ್ ನೀನ ಮಾಡ್ತಿರ್ತೀವ. ಬಾ.
ಮತ್ತ ಬಡದ್ ಕಿವಿ ಕಿವಿಯಾಗಿ ಪರಿಹಾರ ಮತ್ತ ಏನ್ ಸ್ಪೀಕರ್ ಹಚ್ಚಿ ಮಾತಾಡ್ತಿರ್ತತೆ ಏನ ಅಲ್ಲೇ ಗುಣು ಗುಣು.
ಬಡ್ಸ್ ಅಲ್ಲಿವ ಬಡ್ಸ್ಕೊಂಡ್ ತಗದ ಎದಕ್ ಮಾಡ್ತೀನಿ ನಿಂಗೆ ಹೇಳಿನಿ ಸುಮ್ರವ್ವ, ಸುಮ್ಕ ಸಣ್ಣ ಹುಡುಗನ್ ಜೊತೆ ಗುದ್ದಾಡಬೇಡ ಅಂತ ಹೇಳಿ.
ಈಗ ತಲ್ಯಾಗ ಬೂಟ್ ಇಟ್ನಿ ಅಂದ್ರೆ ಏನಾಗತ್ತಂತ ಜಗಳ ಹಚ್ಚ ನೀನ ಕರಿಮಚಡಿ ಮಾಡ್ಕೊಂಡ್ ಕ್ಯಾಸ್ ಮೂಗ್ ತಗೋ ತಗೊಂಡ್ ಬರ್ತೀಯಲ್ಲ ನಡಕಲ್ಲಿ ನಾ ಇಬ್ರು ಮಾತಾಡುವಾಗ.
ಯವ್ವ ಈ ಬಸ್ ಸ್ಟ್ಯಾಂಡ್ ಹೆಂಗೈತ್ ನೋಡ್ಬೇ ಇದು?
ಹೇಳ. ಚಲೋ ಐತ್ಲ, ಅದಕ್ಕೇನಾಗೈತ್ ಬಸ್ ಸ್ಟ್ಯಾಂಡ್ ಚಲೋ ಐತಿ.
ಆ ಯವ್ವ ಈ ಬಸ್ ಸ್ಟ್ಯಾಂಡ್ ಕಟ್ಸಾಕ ಎಷ್ಟ್ ರೂಪಾಯಿ ತಗೋತಾರ ಬೇ?
ಮೂವತ್ ರೂಪಾಯಿ.
ಮೂವತ್ ರೂಪಾಯಿ?
ಹ್ಮ್
ಯವ್ವ ಬೇಷಾತಲ್ ಬೇ, ನಮ್ಮ ಮನ್ಯಾಗ ಒಂದ್ ಕಟ್ಟಿಸ್ಕೊಳ್ಳ.
ಬಸ್ ಸ್ಟ್ಯಾಂಡ್ ಕಟ್ಟಿಸ್ಕೊಂಡ್ ಏನ್ ಮಾಡಾವದೀವ ನೀನ?
ಬಸ್ ಸ್ಟ್ಯಾಂಡ್ ಕಟ್ಟಿಸ್ಕೊಂಡ್ರ ದಿವ್ಸ ಹುಡುಗಿಯರ್ ಬರ್ತಾರ ಬಸ್ಸಿಗೆ ಅಂತ ಕುಂದ್ರಾಕ.
ಈಗ ನೋಡ ಮತ್ತ ಸುಮ್ಮ ಇನ್ನ ತಲಿ ಕೆಡ್ಸ್ಕೊಂತ ಮೊದಲೇ ನಿಮ್ಮ ಅಪ್ಪ ಕರಿಯಾಕ್ ಬರ್ಲಿಲ್ಲದ ಸಂಕಟ ಆಗಾಕತ್ತ ನನಗ. ಇವನು ಬಸ್ ಸ್ಟ್ಯಾಂಡ್ ಕಟ್ಟಿಸ್ಕೊಂಡ್ ಹುಡುಗ್ಯಾರಂತ ಮುಗುಲ್ ಬಿಟ್ಟು ಮ್ಯಾಗರ ಹೇಳು, ನೆಲ ಬಿಟ್ಟು ಮ್ಯಾಗ ಹೇಳು.
ಹ್ಮ್ ಬಾ ಚೆನ್ನಾಗಿದ್ದಿ.
ನಾ ಕುಂದಿರ್ತೀನಿ ಪಾ, ನಂಗೆ ಕಾಲ್ ನೋಸಾತಾವ. ಇನ್ನೊಂದ್ ಐದ್ ನಿಮಿಷ.
ಹಾ ಹಂಗ ಬ್ಯಾ ತಗೋ, ನಡಿ ಯಾವ ಬಾ.
ಹ್ಮ್ ಇನ್ನೊಂದ್ ಐದ್ ನಿಮಿಷ. ಏ ಬ್ಯಾಗ ತಗೋಕಾಗಲ್ಲ. ಏ ಇಲ್ಲ ಇಲ್ಲ ಬಾ ಕುಂದ್ರುನು ಒಂದೀಟ. ಶಯ್ಯಪ್ಪ
ಯವ್ವಾ
ಅಯ್ಯವ್ವ ಎಲ್ಲಿ ದಾಪ ಹತ್ತಿ ಹಾರ್ಟ್ ಅಟ್ಯಾಕ್ ಆಕತ್ತೋ ನಾತನ್ನ.
ನಾ ಈಗ ಸಾಯ್ತೀನಿ.
ಅಯ್ಯಪ್ಪ ಈ ಅರ್ಬಿ ಯಾವ ಹೊತ್ಕೋದ ಬಾ ಅಂದ ನಿನಗ ಐವತ್ತು ಅರ್ಬಿ ತಂದ ನಾನು ತೆಗಿ ಕಳಿ ಸರಿ ಹೋಗಿ ಇಲ್ಲಿ
ಬ್ಯಾನ ಅಪ್ಪಂದೈತಿ ಯವ್ವ.
ಕುಂದ್ರ ಶಾನೆ ಅದಿ. ಏ ಮುತ್ತಪ್ಪ ಎಲ್ಲಿ ಹೊಂಟಿಯೋ ಕರಿ ಅವನ.
ಏ ಮುತ್ತಪ್ಪ, ಏ ಸೆರೆ ಕುಡಿ ಮುತ್ತಪ್ಪ,
ಏ ಬಾಲ ಬಾವ ಬಾಯಿಲಿ
ಏನತಕ್ಕ?
ಎಲ್ಲಿ ಹೊಂಟಿ?
ಏ ಇಲ್ಲೇ ಗಾಡಿ ಪಂಚರ್ ಐತೆ, ತರ್ಸ್ಕೊಂಡ್ ಬರಾಕ್ ಹೊಂಟಿದೆ.
ನಿನ್ನ ಗಾಡಿ ಯಾವಾಗ್ರ ಸುದ್ದಿರ್ದ ಬಿಡ ನಿನ್ನ.
ಇದನ್ನೊಳೆ ಕರದಿವ ಬೋಳನ್ನ
ನನ್ನ
ನೀವ್ ಇಲ್ಲ.
ಗಾಡಿ ಐತಂತ ಕರ್ದಿನ ನಿನ್ನ.
ಏ ಗಾಡಿ ಅಲ್ಲಿ ಪಂಚರ್ ಐತಲ್ಲ, ಕೊಟ್ಟು ಬಂದಿ ತರಾಕ್ ಹೊಂಟಿದೆ ಈಗ. ನೀವ್ ಯಾಕೆ ಇಲ್ಲಿ?
ಏ ಊರಿಗೆ ಹೋಗಿದ್ದು ನಿನ್ನೆ, ಅಲ್ಲಿ ಇಳ್ಸಿದವ ಆಟೋದ ಬಾವ, ಅದ್ರ ಸಂಬಂಧ ಮನಿಗ್ ಹೋಗಕ್ ಇನ್ನ ದೂರ ಆಗ್ತೈತಲ್ಲ.
ಹಾ, ಈಗ ಊರಾಗ ಇದ್ದಿದ್ದಿಲ್ಲ ಹಿಡ್ದು ಸರ್.
ಇಲ್ಲ ಮೊನ್ನೆ ಹೋಗಿದ್ದು ಊರಿಗೆ, ಇವತ್ ಬಂದಿವಿ, ಎರಡ್ ದಿವ್ಸ ಆಯ್ತು ಹೋಗಿ.
ಏನ್ ಹೆಂಗ್ ಕೇಳ್ತಾನ ನೋಡು, ಗೊತ್ತಿಲ್ಲಾಗತ್ತೆ ಕೇಳ್ತಾನವ,
ಯಾಕ
ಏ ನಂಗೆ ಗೊತ್ತೇನ ಬಂದಿಲ್ಲ ನಿಮ್ಮ ಮನೆ ಕಡೆನಾ ಈಗ?
ಗೊತ್ತಿಲ್ಲ.
ಯಾಕ ಏನಾತು?
ಅಲ್ಲಿ ನಿಮ್ಮ ಮನೆ ಕಡೆ ಒಂದ್ ನಿಮ್ಮ ಮನ್ಯಾಗ ಒಂದ್ ಹುಡುಗಿ ಪಾಸ್ ಆದಳು ಈಗ.
ಹುಡುಗಿ ಬಂದಿತ್ತ
ಹ್ಮ್ ಏನಲ್ಲ ನಿಮ್ಮ ಅವ್ವನವ್ರಿಗೆ ಇತ್ತಳ ಹುಡುಗಿ.
ಅವ್ವ ಅವನ ಅಂದ್ರೆ ನೀ ಯಾನೇ ಇರ್ಬೇಕು ಗೊತ್ತಾತ.
ಅದೇ ಇದೇ ಯಾರು ಹುಡುಗಿ ಅಂತ ಅನ್ಕೋತ ಹೋದ್ಯಾನ, ಮತ್ ಯಾರ ಅಕ್ಕಾರ ಇದ್ದಿರ್ಬೇಕತ್ತ.
ಅಪ್ಪ ಏನ ಗದ್ಲ ಇಡ್ಸ್ಯಾನ.
ಸುಳ್ಳು ಸುಳ್ಳು ಹೇಳಿದಂದ್ರ ಹಿಂದಾಗಡೆ ನಮ್ಮ ಮನಿ ಕಡೆ ಬಂದ
ಸುಳ್ ಸುಳ್ಳು ಯಾಕ ಕರೆ ಹೇಳ್.
ಏಯ್ ಒಂದೇ ಸುಳ್ಳು ಹೇಳಿದ್ರೆ ಬಂದು ನಿಮ್ ಕಾಂದನ ಕಡಿತೀನಿ ಕೊಡ್ಲಿ ತಗೊಂಡ್.
ಮತ್ತ ಹೆಂಗ್ ಹೊಡ್ಸ್ಕೊತೇನಿ? ಹಾ ಸುಮ್ಮ ಕುಂದ್ರ ಅಡ್ಡಾಡ್ ಎದಕ್ ಮಾತಾಡ್ತಿದಿ
ಯವ್ವ ನನಗ್ ಗೊತ್ತಾತ, ಯಾವಾಗ ನಾ ಆತ ಬೇರೆ ಫೋನ್ ಹಚ್ಚಿದ್ರೆ ಬಿಜಿ ಬರ್ತಿತ್ತ. ಅಪ್ಪ ಯಾವಾಗ ಫಿಗರ್ ಎಬ್ಸ್ಯಾನ.
ನೀ? ಏನಾರ ಮುತ್ತು ಸುಳ್ಳದು
ಯವ್ವ
ಯಾಕೆ ಸುಳ್ಳು?
ಹೇಳಿದಂದ್ರ ಮತ್ತ ಆಮೇಲೆ ನೋಡು.
ಯವ್ವ ಅಪ್ಪ ಹಿಡಿದು ಹಿಡಿದಿರ್ತಾನ, ಒಳ್ಳೆ ಫಿಗರ್ ಹಿಡಿದಿರ್ತಾನ ನೋಡ. ಯವ್ವ ಅವ್ ಏನ್ರ ಚಲೋ ಇದ್ಲ ಅಂದ್ರ ಯಾವನ್ ಕೈ ಬಿಟ್ಬಿಡ್ತನೆ.
ಹಾ ಅವ್ ಏನ್ರ ಚಲೋ ಇದ್ಲಂದ್ರ ನಿಮ್ಮೊಬ್ರು ಇಬ್ರು ತಗೊಂಡ್ ಕಾಲ್ ಕಾಲ್ ಮರ್ಲೆ ಹೊಡೆದ ಕದಾಯಕ್ ಹೊರಗ್ ಹಾಕ್ತೀನಿ.
ಇಬ್ಬರಿಗೆ ಹೊರಗಾಗ್ಬಿಡ್ತಾನ
ನಡಿ ಶಾನ್ಯಾದಿ ಮನಿಗೆ ಹಾಲ್ ಕಿಸ್ಕೊಂಡ ಕುಂತ ಎಮ್ಮೆ ಅಂತ ಮೋತಿ ತಗೊಂಡ್ ಹಿಡಿ ಹೊತ್ಕೋ.
ಆತ. ನಾನು ಹೋಗ್ತೀನಿ ಹೋಗಿ.
ನೀ ಬೆಂಕಿ ಹಚ್ಚಿದಪ್ಪ ಮುಗಿತಿಂದ
ಏ ಮುತ್ತ ಬೆಂಕಿ ಹಚ್ಚೊಂಟಿ.
ಎಲ್ಲಿ ಆಮ್ಯಾಗ ಗಾಡಿ ತೊಗೊಂಬರ್ತೀನಿ ನಡ್ರಿ, ಮನಿ ಬರ್ತೇನೆ ಗಾಡಿ ತೊಗೊಂಡ್.
ಕಳ್ಸಾಕ್ ಬರ್ತೀಯ ಇಲ್ಲ ನಿಂದ್ರುನು?
ಇಲ್ಲ ನೀವ್ ನಡ್ರಿ, ನಾ ಗಾಡಿ ತೊಗೊಂಬರ್ತೀನಿ.
ಇವ ಅದೇನೋ ಅಂತಾರಲ್ಲ ಅಂತವದ ನೀವ.
ಅಯ್ಯ
ಇವನ್ ಲೆಕ್ಕಕ್ಕ ನಾವು ಸಂಜೆ ಆದ್ರೂ ಮನಿ ಸರಲ್ಲ. ನಡಿ ಮನ್ಯಾಗ ಏನೋ ಗೌಡ್ರ ಗದ್ಲ ಮಾಡ್ಯಾನ, ಹೋಗೋ ನಡಿ.
ಮನಿ ಹೋಗಿ ನೋಡ್ರಿ ಫಸ್ಟ್ ನೀ ಕೇಳ್ರಿ.
ಓ ಕೋಳಿ ಫಾರಂ ಮಗು, ಏ ನೀನ ನೀನ ಹೋಗ.
ಏನ
ಫಸ್ಟ್ ನಿನ್ ಗಂಡ ಕೇಳಿ ಹೋಗು.
ಮಂದಿ ಸಂಸಾರಕ್ಕೆ ಬೆಂಕಿ ಹಚ್ತಾನ.
ಹೋಗ್ ಹೋಗ್ ಹೋಗ್, ನೀ ಶಾನೆ ಅದಿ, ನಮ್ಗ್ ಗೊತ್ತೈತಿ ಏನ್ ಮಾಡ್ಬೇಕಂತ.
ಹ್ಮ್, ನನ್ ಕಂಟೆ ಕಳ್ಕೊಂಡು ಹೊಂಟ್ಯಾಳ ನೋಡುವ.
ಬಾ.
ಅವ ಇವ ಹೋದಲ್ಲ ಯಾರ ಮುತ್ತನವ ಏನ ಅವನ ಹೆಸರು?
ಹ್ಮ್
ಅವ್ರ ತಮ್ಮೆಲ್ಲ ಮುತ್ತೇನ್ ಇವನ ಮುತ್ತ?
ಹ್ಮ್ ಇವ ಹೇಳ ಮುಂದ್ ಹೇಳ, ನನಗ್ ಎದಿ ಒಡದ್ ಬ ಇದಾಗತೈತಿ ಇಲ್ಲಿ, ತ್ರಾಸ ಆಗ್ಲತ್ತೈತಿ, ನಾ ತ್ರಾಸ ಸಾಯತನ ಹೇಳ.
ಇಲ್ಲೇ ಸೆಟ್ಟಿದ್ದೆ ಏನ?
ಸೆಟ್ಟಿದಿಲ್ಲ ಬಾ.
ಹ್ಮ್, ಹಾಸ್ಪಿಟಲ್ ನೀ ಡಬ್ಬೆ ಐತಿ, ಅಲ್ಲಿ ಹೋಗಿ ಕುಂಡಿಸ್ತೀನಿ, ನೀರ್ ಹಿಗ್ಗಿಸ್ತೀನಿ ಬಾ ಸುಮ್ಮ.
ಈಗ ನಂದ ನನಗ ಅಲ್ಲಿ ಮನ್ಯಾಗ ಏನ್ ಜಾತ್ರೆ ನಡ್ದತೋ ಅಂತ ನನಗ ಇಲ್ಲಿ ಹತ್ತೈತಿ, ನಿಂದ ನಿನಗ್ ಹತ್ತೈತಿ.
ಯವ್ವ ಅದ್ಕೊ ಅಂತೀನಿ ಯವ್ವ, ನಾನು ಹಬ್ಬ ಬಂದ್ರ ನೀನು ಊರಿಗೆ ಕಳಿಸಿ ಅಪ್ಪ ಬೇರೆ ಅವನ ಜೊತೆ ಹಬ್ಬ ಮಾಡ್ತಾನ ನೋಡು. ಬಾಳ ಬರಿಕಿದೆ ನೀವು ಅಪ್ಪ.
ನಡಿ ಸುಮ್ಮ ತಗೊಂಡ್ ಎದಕರ ಊರಿಗೆ ಹೊಕ್ಕನ. ಶನಿಗೇಡಿ ಶನಿಗೇಡಿ ಇದ್ದಂಗ ಅದೀನಿ. ನೀ ಯಾವ ಮೈಲಾರ ನನ್ನ ಹೊಟ್ಯಾಗ ಹುಟ್ಟಿದೇವ, ಸಾಕಾ ಹೋಗ್ಬಿಟ್ಟೈತಿ ನಿನ್ನ ಕಾಲಾಗ ನನಗ.
ಚಪ್ಪಲ್ ತಗೋ, ಚಪ್ಪಲ್ ತಗೊಂಡ್ಬಿಡಿ ಅದು.
ಹಾ ಹೊಡಿತಿದ್ದೆ, ಸುಮ್ಮ ನಡಿ. ಶಾನೆ ಅದಿ, ಹಲ್ಲ ಎದಕ್ಕೆ ಸಿಕ್ಕಿದಿ ಹಲಮಗ್ರಿ ಮಾಡ್ಕೊಂಡ್
ಅಪ್ಪ ಬ್ಯಾರೆ ಅವನ ಜೊತೆ ಹಬ್ಬ ಮಾಡ್ತಾನ. ಅವ್ವ
ನನ್ ತಲಿ ಕಡ್ಸಾಕ್ ಹೋಗ್ಬೇಡ. ಈ ಕಲ್ಲು ಹೋಗದ್ರ ಮತ್ತೆ ಏನಾಗ್ತದಂದಿಂದ
ಯವ್ವ ನಿಂದ್ರೆ ಯವ್ವ, ನಾನು ಬರ್ತೀನಿ, ಎದಕ್ ಕೊಡುಂಟಿ ಯವ್ವ?
ಆಕಿ ಬಂದಾಕ ಓಡೋದ್ಲಂದ್ರ ಏನ್ ಮಾಡುದು?
ಇಲ್ಲಿ ನೋಡಿ, ನೀವು ಒಂದ್ ಮಾತು ಹೇಳ್ತೀನಿ ಯವ್ವ, ಅಲ್ಲಿ ಹೋದ್ಗಳೇ ಅಪ್ಪಗ ಒಯ್ಬೇಡ ಬಡಿಬೇಡ ಹೇಳ್ತೀನಿ ನೋಡ್ ನಾನು.
ಏ ನಿಂದ್ರಸ್ಕೋಬೇಡ, ಮಾತಾಡ್ಕೋತ ಬಾ. ಹೇಳು.
ಸ್ವಲ್ಪ ಕತ್ಲಾಗ್ಲಿ, ಕತ್ಲಾಗಿನ್ ಜಡ್ತಾ ಜಡದ್ರ ಕಲಾಸ ಆಗ್ಬೇಕು ಹಂಗ ಬಿಡು.
ಹ್ಮ್ ಅಟೋತಿಗೆ ನಾನೇ ಸತ್ತಿರ್ತೀನಿ ಬಾ.
ಏ ಅವ್ವ, ಇದೊಂದು ಹೋದ್ಗಳೇ ಹೊಟ್ಟೆ ಹೇಳೋದರ್ ಪೂರ್ತಿ ಇಲ್ಲ.
ಯಪ್ಪ ಎದಕ್ ನಿಂದ್ರಸಾಕತ್ತಿ? ಆಕಿ ಬಂದಾಕಿ ಹೋದ್ಲಂದ್ರ ನನಗ್ ನನ್ ನನಗ್ ಸಂಕಟ ಹತ್ತೈತಿ.
ಒಟ್ಟ ಅಪ್ಪ ಏನು ನೋಡ್ಬೇಡ, ನೀ ಅಕ್ಕಿನ ಹುಡ್ಕೇಳಿ ಅವ್ ನೀ. ಅವ್ವಾ
ಸುಮ್ಮ ನಡಿ.
ಯವ್ವ, ಕದನ ತೆಗಿವಲ್ತಿ ಬೇ ಅಪ್ಪ ಅಪ್ಪದ ಯವ್ವ
ತೆಗ್ದಿದ್ದೈತಿ ತೆಗ್ದಿದ್ದೈತಿ ದುಗುಸು.
ಹುಡುಕಿವ ಹುಡುಕಿವ ಹುಡುಕ ಹುಡುಕ ಹುಡುಕ.
ಏ ನಿಮ್ಮವ್ವ ಹಂಗೆ ಓಡಾದ್ರು, ಏನಾಯ್ತು?
ಗೊತ್ತಿಲ್ಲಪ್ಪ ನಂಗ.
ಯಪ್ಪ ಏನಾಯ್ತು?
ನೀ ಎದ್ಕೊಂಟಪ್ಪ ಓಯ್
ಏ ಏನಾಯ್ತು?
ಹುಡುಕಿಯ ಬಿಡಬೇಡ, ಹುಡುಕ್ ಹುಡುಕ ಹುಡುಕಿಯವ ಹುಡುಕ ಹುಡುಕ ಹುಡುಕ್ ಹುಡುಕ್ ಹುಡುಕವ ಹುಡುಕ.
ಏನ್ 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 ಅದೇ ಹಂಗೆ
ಯೋ ಇತ್ಲಕೋಬ ಇತ್ಲಕೋಬ ಯವ್ವ, ಯೋ ಇತ್ಲಕೋಬ.
ಅದೇ ಅದಕ್ಕೆ
ಏ ಸರಿ, ಯೋ ಇತ್ಲಕ ಯವ್ವ ಇತ್ಲಕ ಸರಿ ಅಪ್ಪ ಸರಿ. ಯೋ ಜಲ್ದಿ ಬಾ ಯವ್ವ, ಜಲ್ದಿ ಬಾ ಯವ್ವ. ಹುಡುಕ್ಯವ ಹುಡುಕ್ಯವ ಹುಡುಕ.
ಏನು ಏನ್
ಪಾಕಿನಾಗ ನೋಡು.
ಪೈಖಾನಿ ಕದ ತೆಗ್ದೈತಿ ತಡಿ.
ಹುಡುಕ್ಯವ ಹುಡುಕ್ಯವ ಹುಡುಕ್ಯವ
ನಡಿ ನಡಿ.
ಏ ಏನ್
ಹುಡುಕ್ಯವ ಹುಡುಕ ಹುಡುಕ.
ಏನ್ ಏನು ಬಡ್ಕೋದಿ ತಲೆಗೆ?
ಯವ್ವ ಏನ್ ಮಾಡಾತಿ?
ಇಲ್ಲಿ ಒಳಗ್ ಹೋಗಿ ನೋಡ್ಬಾ ಡೊಗ್ಗಿ, ನೋಡಲಿ ನೋಡು, ಒಳಗ್ ಹೋಗಿ ಪೂರ್ತಿ.
ಏ ಏ ಕೆಡಿಯೋದು ಎದಕ್ಕೆ?
ಇಲ್ಲ ಯವ್ವ, ಏನಿಲ್ಲ ಯವ್ವ, ಕಾಲ್ ಜಗಬೇಡ.
ಏನಿಲ್ಲ, ಬಾ ಹೊರಗ್ ಬಾ, ಹೊರಗ್ ಬಾ ಬಾ,
ಏನಾಯ್ತು ಏನಾಯ್ತು
ಇಲ್ಲಿ ಬಾ. ಹಾ ನೋಡು.
ಇಲ್ಲ ಯವ್ವ, ಇಲ್ಲ, ಬರೀ ಚೀಲಗಳು. ಕೈ ಹಚ್ಚ ಅಪ್ಪ, ಕೈ ಹಚ್ಚ ಯವ್ವ, ಈಗ ಸಾಕು. ಇಲ್ಲಕ್ಕಿ ಯಪ್ಪ, ನಿನ್ಗೊಂದು ಸಿಹಿ ಸುದ್ದಿ ಐತಿ.
ಏನಾಯ್ತು? ಯಾಕ ಎದಕ್ಕೆ?
ಮೌನ ಬ್ಯಾಡ ಅಂತ ಅಂದ್ರೆ ಯಾವಾಗ ನಮ್ಮವ್ವ ಎರಡನೇ ಯಾವಕ್ಕೆ
ಹಾ ಯಾವಾಗ? ಹಾ ನಮಗ ನಮಗ ಯಾವಾಗ ನಮ್ಮ ಮನೆಗೆ ಬಂದಾಕಿ?
ಯಾರ
ನಮ್ಮ ಅವನ ಕಡೆ ಸೆಕೆಂಡ್ ತಗೊಂಬಂದ್ ಇಟ್ಕೋಬೇಕು.
ಏನಂದೆ?
ಇಲ್ಲ, ಇವು ಇಲ್ಲ, ಅವ ಅಪ್ಪ ಅಪ್ಪ ಹಾಕ ಹಾಕ. ನಮ್ಮ ಅವ್ವನ್ ಚಂದಿಲ್ಲ, ಚಾ ಇಲ್ಲ, ಸರಿಲಿಕ್ಕಂತ ಅಪ್ಪಟದಾಳಕಿ.
ಹಾ
ನಾ ಏನಂತೀನಿ?
ಹಾ
ಹಾ, ದಿವಸ ಕಸ ಹೊಡಿತಾಳ ಮನಿದ. ಒಂದ್ ಎರಡಲ್ಲಿ ಯಾರು ಮಾಡ್ತಾಳಕ್ಕೆ?
ಹಾ, ಒಗ್ಯಾನ್ ಹೋಗಿದ್ದೀನಿ, ರೊಟ್ಟಿ ಮಾಡ್ತೀನಿ,
ಏನಾಯ್ತು ಅಂತದು?
ಅಯ್ಯೋ, ಮತ್ತಿದು ನೀವು ಪೈಖಾನಿ ತೊಳಿತೀನಿ, ಪೈಖಾನಿ ಪೈಖಾನಿ ತೊಳಿತೀನಿ, ಪೈಖಾನಿ ತೊಳಿತಾಳ ನಮ್ಮ ಅವ್ವ, ಬಾಂಡೆ ತಿಕ್ತಾಳ, ಅರಿಬಿ ಇಸ್ತ್ರಿ ಹೊಡಿತಾಳ.
ಹತ್ತರ ಜೊತೆ ಹತ್ತರ ಜೊತೆ ಪಲ್ಯ ಮಾಡ್ತೀನಿ. ಗಪ್ಪಿರು ಇನ್ನ ಐತಿ. ಬಾಂಡೆ ತಿಕ್ಕತೀನಿ, ಸಾಬೂನ್ ಹಚ್ಚಿ ನೀರ್ ಹಾಕಿ ತೊಳಿತೀನಿ, ಇನ್ನು ನಿನ್ ಬೂಟ್ ಪಾಲಿಶ್ ಮಾಡ್ತೀನಿ.
ಅದಕ್ಕೆ ಏನಾಯ್ತು ಈಗ?
ಹಾ, ಏನಾಗೈತೆ ಅಪ್ಪ ನಿನಗ?
ಅದಕ್ಕೆ ಏನಾಯ್ತು ಈಗ?
ನಮ್ಮ ಅವ್ವ ಹಿಂಗ ಆಗಬಾರ್ದಾಗಿತ್ತ,
ಅಯ್ಯವ್ವ,
ಏನಾಯ್ತು?
ನಮ್ಮ ಅವ್ವ ಹಂಗ ಮೋಸ ಮಾಡ್ಬಾರ್ದಪ್ಪ ನೀ.
ಏನಾಯ್ತು?
ಹಿಂಗ ಬರಬಾರ್ದು ಬರ, ನಮ್ಮ ಅವ್ಗ ಮೋಸ ಮಾಡಬಾರ್ದಪ್ಪ ಹಂಗ.
ನಿನಗ ಹೋಗೋದು ಬರ್ಲಿ, ಇಂಥ ಮೋಸ ಮಾಡೋದಾಗಿ ಇಂಥ ಮಗನ ಯಾರು ಹಚ್ಚಿದಿ ನನಗ?
ಏನಾಯ್ತು?
ಚೊಪ್ಪಾಗಲ್ಲ ಇವತ್ತ. ನಾ ಹೊಟ್ಟೆ ಇವತ್ತು ಹೊಟ್ಟೆ ಆಗಿನ ಸಂಕಟ ಎಲ್ಲ ಹೊರಗೆ ಹಾಕ್ತೀನಿ, ನೀನು ಹಾಕು.
ಕೊಯ್ ಹೊಟ್ಟಿ
ಇಲ್ಲ, ಬಾಯಾಗಿಂದ ಹೊರ ಬರ್ತದದು.
ಬಾ,
ಈಗ ಏನಾಯ್ತು? ಸುಪ್ ಸುಪ್ ಏನಾಯ್ತು? ಏನಾಯ್ತು ನಂಗೆ ಮ್ಯಾಟ್ರ್?
ನಿಮ್ಮ ಅಪ್ಪ ಸತ್ತಾನಂತ.
ಸುಮ್ಕುದ್ರ ಅದ್ಯಾಕೆ ಮ್ಯಾಟ್ರಿಗ? ಇಲ್ಲ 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 ಇಲ್ಲ
ಏ
ನಿಮ್ಮ ಅಪ್ಸತ್ತನತ್ತ.
ಇಲ್ಲ.
ಹಾ,
ಅವ ಮುತ್ತ ಈ ನಮ್ಮ ಅವ್ವನ್ ಬಿಟ್ಟು ಬೇರೆದ ಅವಳ ಕೈ ಹಚ್ಚಿ ಅಂತ
ಅಲ್ಲಿ ರೋಡ್ನ್ಯಾಗ
ಛೀ, ಅಂತ ಒಂದು ಕೆಲಸ ಒಟ್ಟು ಎಂದೂ ಮಾಡಲ್ಪ
ಅಯ್ಯಪ್ಪ, ಯವ್ವ ನೋಡಿ ಚೀ ಅಂತವ್ವ ಕರೆ.
ನಾ.
ಇಲ್ಲಿ ಹೇಳು, ಕೆಂಪು ಪ್ಯಾಂಟ್ ಕೆಂಪ ಅಂಗಿ ಯಾವಕಿಕಿ?
ಜಂಪ ಜಂಪರ.
ಏ ಕೆಂಪ್ ಪ್ಯಾಂಟ ಕೆಂಪ ಅಂಗಿ ಕೆಂಪು ಓಡ್ನಿ ಯಾರಕ್ಕೆ ಬಂದಾಕಿ?
ಹ್ಞೂ,
ಗಿಡ್ಡಕ ಕುಳ್ಳಕ ಉದ್ದಕ ಕೆಂಪಗ ಕರ್ರಗ.
ನಾ ನೀವು ಯಾವಾಗ ಹೋಗಿರ್ಲ ಮನಿ ಬಿಟ್ಟು, ಇನ್ನಾದ್ರ ನಾ ಹೊರಗೆ ಹೋಗಿಲ್ಲ, ಇಲ್ಲೇ ಸುಮ್ಮ ಇಲ್ಲೇ ಅಡ್ಡಾಡಿ.
ಹಾ, ಏನ ಅವ್ ಮುತ್ತೆ ಸುಳ್ಳು ಹೇಳ್ತಾನೆ? ನಮ್ಮ ಮನ್ಯಾಗ ನಮ್ಮ ಮನಿ ಮಗ ಇದ್ದಂಗ ಅದಾನವ, ನನ್ನ ತಮ್ಮ ಅದಾನವ, ಸುಳ್ಳು ಹೇಳ್ತಾನೇನ
ಇವ್ ನಿನಗ್ ತಮ್ಮದ್ರ ನನಗೇನಕ್ಕನ?
ನಿಮ್ಮ ಮಾವ?
ನಮ್ಮ ಮಾವ ಅಂದ್ರೆ ಯಾರು?
ಹಾ, ನಮ್ಮ ತಮ್ಮ ಅಂದ್ರೆ ಯಾರ ಸುಳ್ಳು ಮಾತಾಡ್ತಾನೇನ?
ಯಾರು ನಮ್ಮ ಮಾವ? ಬಿಜಾಪುರ, ಬಿಜಾಪುರ ಹುಲಿ.
ಗೋಳ್ ಗುಮ್ಮಟ್ ಮ್ಯಾಗ ಕುಂತ್ರು ಕಾಣಿಸ್ತಾನವ, ಅಂತ ಸುಳ್ಳು ಹೇಳ್ತಾನೋ?
ಹಾ ಹಾ, ಅರೇ ಸಾವುಕಾರ್ತಿ ಸರ್ದಾರ ನಮ್ಮ ಮಾವ.
ಹಾ,
ಏನಂತ ತಿಳಿದೀನಿ?
ಏ ಏನ್ರಿ ಯಾರಿಗೆ ನೋಡ್ರಿ ಏನ್ರಿ ಅಪಾರ್ಥ ಮಾಡ್ಕೊಂಡಿರ್ಬೇಕು ಏನು?
ಏ ಅಪ್ಪ, ಅಪ್ಪಾದ ಮಾಡುದಿಲ್ಲ ನಾವು, ಪೂರ್ತಿ ಎಲ್ಲ ಬಡ್ಡಿಗಚ್ಚಿ ಇಷ್ಟ್ರಿ ತಕೊಂಡ ಬರ್.
ಏ ನೀ ಮಾತಾಡ, ನೀ ಮಾತಾಡ ಬನ್ನಿ.
ಯಪ್ಪ, ಆ ಮುತ್ತದಾನಲ್ಲ, ಆಕಿ ನೀ ಕರ್ಕೊಂಡ್ ಬರ್ತಿದ್ದಲ್ಲ,
ಹೇ, ನಾ ಯಾರು ಕರ್ಕೊಂಬಂದಿಲ್ಲ? ಏನ್ ಸುಳ್ಳು ಹೇಳ್ತೀವಿ?
ಆಕಿ ನಿನ್ ಡಾರ್ಲಿಂಗ್ ಆಕಿನ್ ಕರ್ಕೊಂಡ್ ಬರ್ತಿದ್ದಲ್ಲ, ಬಾಯಲ್ಲಿ ಇದು ಸಂಡಸ್ಕ್ ಹೋಗಿದ್ದಲ್ಲ ಆಕಿ,
ಹೇ, ನಾ ಯಾರು ಕರ್ಕೊಂಬಂದಿಲ್ಲ? ಯಾವಾಗ ನೀ ಯಾರು ಹೇಳ ಅಂತ ನಂಗೆ ಗೊತ್ತಿಲ್ಲ ಅವರು.
ಪಿಟ್ ಪ್ಯಾಂಟ್ ಕೆಂಪ ಅಂಗಿ
ಹಾ,
ಏನು ಕೇಳ್ಕೊಂಡ ನಿಂತಿಗ ಏನಂದೆ?
ಏನಿಲ್ಲ.
ಹಿಂಗಂತೇವ ಅಂತ ಯವ್ವ, ಹಾಕ್ಯವ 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 ಹಾಕ್. ಜಗಳ ನೆಪದಾಗ ನಮ್ಮ ಅಪ್ಪನ ನಮ್ಮ ಅವ್ವನ್ ಮೊಳಗ್ ಕರ್ಕೊಂಡು ಹೋದ.
ನಂದು ನನಗ ಹತ್ತೈತಿ, ನಿಮಗ ಹತ್ತೈತಿ, ಬಾ ಒಳಗ.
ಹಾಕ್ಯವ ಹಾಕು ಹಾಕ್ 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 ಹಾಕ್
ಏ ಬಿಡ ಬಿಡ್ರಿ ಬಿಡ್ರಿ.
ಯಪ್ಪ, ಕೆಂಪಂಗಿ ಕೆಂಪಿ ಸುಳ್ಳ ಹಿಂಗ ಮಾಡಿ ನಮ್ಮ ಅವ್ವ ಮೋಸ ಮಾಡ್ತೀಯ ಮಂಗ್ಯಾನ ಮಗನ?
ಏ ಇಲ್ಲ ಇಲ್ಲ, ಯಾರು ಇಲ್ಲ ಯಾರು ಇಲ್ಲ.
ಮಾಡ್ತಾ ಯಪ್ಪ, ಮಾಡ್ತಾ.
ಏ ಇಲ್ಲ ಇಲ್ಲ.